Welcome back to my channel. ಈ ಬರುವ ಹುಣ್ಣಿಮೆಗೆ ತುಂಬ ಪವರ್ಫುಲ್ ಆದಂಥ ಒಂದು ರೆಮಿಡಿ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಇದು ಎಲ್ರಿಗೂ ಉಪಯೋಗ ಆಗುತ್ತೆ. ಯಾಕೆ ಅಂದರೆ ನಮಗೆ ಏನೇ ಒಂದು ಮನೆಯಲ್ಲಿ ನೆಗೆಟಿವಿಟಿ ಇದ್ದರೂ, ನಮಗೆ ನೆಗೆಟಿವಿಟಿ ಇದ್ರೂ ಅದರಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ತುಂಬ ಸಾಧಾರಣವಾಗಿ ತಗೊಂಡ್ಬಿಡ್ತೀವಿ, ಅದರಿಂದ ನಮಗೇನು ಆಗಲ್ಲ ಬಿಡಿ ಅಂತಂದ್ಬಿಟ್ಟು. ನೋಡಿ, ನಾವು ಈ ಒಂದು ಏಂಜಲ್ ನಂಬರ್ನ ಒಂದು ಶಕ್ತಿಯುತವಾಗಿ ಯಾವ ಥರ ಉಪಯೋಗ ಮಾಡಬೇಕು ಈ ಹುಣ್ಣಿಮೆ ದಿನಗಳಲ್ಲಿ ಹಾಗೂ ಅಮಾವಾಸ್ಯೆ ದಿನಗಳಲ್ಲಿ, ಅದರದ್ದೇ ಆದಂತಹ ಒಂದು ಒಳ್ಳೆಯ ಶಕ್ತಿ ಕೂಡ ಇರುತ್ತೆ. ಪ್ರಕೃತಿಯಲ್ಲಿ ನಮಗೆ ಸಾಕಷ್ಟು ಒಂದು ಆ ದಿನಗಳಲ್ಲಿ ಬದಲಾವಣೆ ಅನ್ನೋದು ಆಗ್ತಾ ಇರುತ್ತೆ ಸ್ನೇಹಿತರೆ. ಒಳ್ಳೆಯದು ಹಾಗೆ ಕೆಟ್ಟದ್ದು ಎರಡೂ ಕೂಡ ನಡೀತಾನೆ ಇರುತ್ತೆ. ಈಗ ನೀವು ಈ ಒಂದು ಹೊಸದಾಗಿ ತುಂಬ ಪವರ್ಫುಲ್ ಆದಂತಹ ರೆಮಿಡಿ ಇದನ್ನ ನಿಮ್ಮ ಮನೆಯಲ್ಲೂ ಮಾಡ್ಕೊಳ್ಬಹುದು, ನಿಮಗೂ ಮಾಡ್ಕೊಳ್ಬಹುದು. ಹಾಗೆ ನೀವೇನಾದರೂ ವ್ಯಾಪಾರ ಮಾಡ್ತಾಯಿದ್ರೆ ವ್ಯಾಪಾರದ ಸ್ಥಳಗಳಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ವ್ಯಾಪಾರ ಕಸ್ಟಮರ್ಸೇ ಬರ್ತಾಯಿಲ್ಲ, ಅಂಗಡಿ ಮುಚ್ಕೊಂಡಿದ್ದೀವಿ ಅನ್ನೋರು ಮನೆಯಲ್ಲಿ ಏನಾದರೂ ನೆಗೆಟಿವಿಟಿ ಇದ್ದರೆ ಏನೋ ಒಂದು ಚಿಕ್ಕದಾಗಿ ನೀವು ವಸ್ತು ತಗೊಂಡಿದ್ರೂ ಯಾರಿಗಾದರೂ ಖುಷಿಯಾಗಿ ಶೇರ್ ಮಾಡ್ಕೊಂಡಿರ್ತೀರ ಅಂದ್ಕೊಳ್ಳಿ. ನಾವು ಈ ಥರ ತಗೊಂಡ್ವಿ, ಒಡವೆ ತಗೊಂಡ್ವಿ, ಚಿಕ್ಕದಾಗೊಂದು ಏನೋ ಒಂದು ವಸ್ತುಗಳನ್ನ ತಗೊಂಡ್ವಿ, ಗಾಡಿ ತಗೊಂಡ್ವಿ, ಈ ಥರ ಗೊತ್ತಿರಲ್ಲ ನಮಗೆ. ಆ ಸಂತೋಷನ ಇನ್ನೊಬ್ರ ಹತ್ರ ನಾವು ಹಂಚ್ಕೊಳ್ಬೇಕು ಅನ್ನುವ ಒಂದು ದೃಷ್ಟಿಯಿಂದ ನಾವು ಹೇಳಿರ್ತೀವಿ. ನಮಗೆ ಗೊತ್ತಿಲ್ದಿರ ಅಲ್ಲಿ ದೃಷ್ಟಿಯಾಗಿರುತ್ತೆ. ಪೂರ್ಣಿಮಾ ಅಂತಂದ್ಬಿಟ್ಟು ಗುಡ್ ಮಾರ್ನಿಂಗು. ನೀವು ನಿಮ್ಮ ವಿಡಿಯೋಯಿಂದ ತುಂಬ ಒಳ್ಳೇದಾಗ್ತಿದೆ ನನಗೆ, thank you ma'am ಅಂತ ಹೇಳಿದ್ದಾರೆ. ನೋಡಿ ಸ್ನೇಹಿತರೆ, ನಾವು ಯಾವುದೋ ಒಂದು ಪರಿಹಾರ ಅಂತ ನೋಡಿ ಮಾಡಿಕೊಂಡಾಗ ನಮ್ಮ ಕಷ್ಟಗಳು ಏನಿರುತ್ತೆ ನೋಡಿ, ಅದಕ್ಕೆ ಒಂದು ದಾರಿ ಅಂತ ಕಾಣಿಸುತ್ತೆ. ಈ ಒಂದು ಪೌರ್ಣಮಿಗೆ ತುಂಬ ವಿಶೇಷವಾಗಿ ಹುಣ್ಣಿಮೆಯ ದಿನ ನೀವು ತಪ್ಪದೆ ಈ ಪರಿಹಾರನ ಮಾಡಿಕೊಂಡು ನೋಡಿ. ಇದಕ್ಕೆ ನೋಡಿ ನಮಗೆ ಒಂದು ನಿಂಬೆ ಹಣ್ಣು ಬೇಕಾಗುತ್ತೆ. ಇಲ್ಲಿ ಎರಡು ತೋರಿಸಿದ್ದೀನಿ, ನೀವು ಪೂರ್ತಿಯಾಗಿ ವಿಡಿಯೋನ ಕಂಪ್ಲೀಟಾಗಿ ಒಮ್ಮೆ ವೀಕ್ಷಿಸಿ, ಎಲ್ಲೂ ಸ್ಕಿಪ್ ಮಾಡದೆ. ನಿಮ್ಮ ಒಂದು ತೊಂದರೆಗಳಿಗೆ ಇಲ್ಲಿ ಉತ್ತರ ಕೂಡ ಇರುತ್ತೆ ಸ್ನೇಹಿತರೆ. ಒಂದು ಚೆನ್ನಾಗಿರುವಂಥ ನಿಂಬೆಹಣ್ಣು, ಒಬ್ಬರಿಗೋಸ್ಕರ ಒಂದು ನಿಂಬೆಹಣ್ಣನ್ನು ತಗೊಳ್ಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಒಂದು 5-6 ಜನ ಏನಾದರೂ ಇದ್ದರೆ ಆ ಸದಸ್ಯರು ಎಲ್ರಿಗೂ ಒಂದೊಂದು ಬೇಕಂದರೆ ಮಾಡ್ಕೊಳ್ಬಹುದು. ಇಲ್ಲ ನಾವು ಮನೆಯಲ್ಲಿ ಎಲ್ರನ್ನೂ ಸೇರಿಸಿ ಒಬ್ಬರು ಯಾರಾದರೂ ನಮ್ಮ ಮನೆಯ ಹಿರಿಯರಿಗೋಸ್ಕರ ಕೂಡ ನಾವು ಮಾಡ್ಕೊಳ್ತೀವಿ, ಇಲ್ಲಾಂದರೆ ದುಡಿತಾ ಇರುವ ಯಾರಾದರೂ ವ್ಯಕ್ತಿಗೋಸ್ಕರ ಮಾಡ್ಕೊಳ್ತೀವಿ ಅಂದ್ರೂ ತೊಂದರೆ ಇಲ್ಲ, ಮಾಡ್ಕೊಳ್ಬಹುದು. ನಾನು ಹೇಳಿದ್ದೀನಿ, ಎಲ್ರಿಗೂ ಬೇಕಂದರೆ ಮಾಡ್ಕೊಳ್ಬೇಕು ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ನಿಂಬೆಹಣ್ಣನ್ನು ತಗೊಳ್ಬೇಕು.
ಇದಕ್ಕೆ ನಮಗೆ ಬೇಕಾಗಿರೋದು ಬ್ಲೂ ಪೆನ್ನು. ಆದಷ್ಟು ನೀವು ನೋಡಿ ಈ ಕಲ್ಲರಲ್ಲೇ ಇರುವಂಥ ನಿಂಬೆ ಹಣ್ಣನ್ನು ತಗೊಳ್ಳಿ ಸ್ನೇಹಿತರೆ. ತುಂಬ ಹಸಿರಾಗಿ ಇರುವಂಥ ನಿಂಬೆಹಣ್ಣನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಹಳದಿ ತಿಳಿ ಹಳದಿ ಥರ ಇರುತ್ತೆ ನೋಡಿ, ಈ ಥರ ಆ ಥರ ಇರುವಂತಹ ಕಪ್ಪು ಕಲೆಗಳು ಇರಬಾರ್ದು. ನೋಡಿಬಿಟ್ಟು ಚೆನ್ನಾಗಿರೋದನ್ನು ತಗೊಳ್ಳಿ. ಅದ್ರ ಮೇಲೆ ನೋಡಿ 1515, ಇದು ಈ ಏಂಜಲ್ ನಂಬರು ತುಂಬ ಶಕ್ತಿಯುತವಾದ ಒಂದು ಏಂಜಲ್ ನಂಬರು. ನಮಗೆ ಪಾಸಿಟಿವ್ ಆ್ಯಟಿಟ್ಯೂಡ್ ಜಾಸ್ತಿ ಮಾಡಿಸುತ್ತೆ. ನಾವು ಏನಾದರೂ ಒಂದು ಫ್ಯೂಚರಲ್ಲಿ ಏನಾದರೂ ನಾವು ಅಂದ್ಕೊಳ್ತಾ ಇದ್ದರೆ ಅದಕ್ಕೆ ನಾವು ಅಪ್ರೋಚ್ ಮಾಡ್ಬೋದು ಕೂಡ ಸ್ನೇಹಿತರೆ. ಹಾಗೆ ತುಂಬ ನೀವು ಹಾರ್ಡ್ ವರ್ಕ್ ಮಾಡ್ತಾಯಿದ್ರೆ ಅದಕ್ಕೋಸ್ಕರ ಏನೋ ಒಂದು ನಿಮ್ಮ ಗೋಲು ಅನ್ನೋದು ಒಂದಿರುತ್ತೆ, ನಿಮ್ಮ ಆ್ಯಂಬಿಷನ್ನು, ಅದನ್ನು ನೀವು ಹೊಸ ಹೊಸ ಒಂದು ಐಡಿಯಾಗಳಿಂದ ಹೊಸ ಆಪರ್ಚುನಿಟೀಸು ನಿಮ್ಮನ್ನು ಹುಡುಕ್ಕೊಳ್ತಾ ಬರುತ್ತೆ ಸ್ನೇಹಿತರೆ. ಎಲ್ಲ ಪಾಸಿಟಿವ್ ಆಗಿ ಆಗುತ್ತೆ. ಇದು ತುಂಬ ಡಿಫಿಕಲ್ಟು, ಇಂಪಾಸಿಬಲ್ ಅಂತ ನೀವೇನಾದರೂ ಅಂದ್ಕೊಂಡು ಕೈ ಚೆಲ್ಲಿದ್ರೂ ಕೂಡ ತುಂಬ ಈಸಿಯಾಗಿ ನಮಗೆ ಅದು ವರ್ಕೌಟ್ ಆಗುತ್ತೆ. ಅಷ್ಟು ಶಕ್ತಿಯುತವಾದ ತುಂಬ ಪವರ್ಫುಲ್ಲಾದಂಥ ಒಂದು ರೆಮಿಡಿ. ಇದನ್ನು ನೀವು ಆ ಹುಣ್ಣಿಮೆ ದಿನ ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಯಾಕೆ ಅಂದರೆ ಆ ದಿನ ಪೂರ್ತಿ ಶಕ್ತಿ ಇರುತ್ತೆ. ಆ ದಿನ ಎಲ್ಲ ಪ್ರಕೃತಿಯಲ್ಲಿ ನಮಗೆ ಒಂದು ಸಮಯ ಅಂತ ಏನೂ ಇರಲ್ಲ, ತುಂಬ ಶಕ್ತಿ ಇರೋದ್ರಿಂದ ಆ ದಿನ ಪೂರ್ತಿ ನಿಮ್ಮ ಅನುಕೂಲಕ್ಕೆ ತಕ್ಕ ಸಮಯದಲ್ಲಿ ನೀವು ಮಾಡ್ಕೊಳ್ಬಹುದು. ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ. ನಿಂಬೆಹಣ್ಣಿನ ಮೇಲೆ ಒಬ್ಬ ಮನುಷ್ಯನಿಗೆ ಆದರೆ ನಿಮ್ಮ ಕೋರಿಕೆ ಕನಸು ಈ ಥರ ನಾನು ಹೇಳಿದೆ ಏನೇನೋ ಇರುತ್ತೆ, ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಅದೆಲ್ಲ ಏನೇ ಇದ್ರೂ ಮನಸ್ಸಲ್ಲಿ ಒಮ್ಮೆ ಅಂದುಕೊಳ್ತಾ ಈ ಸಂಖ್ಯೆನ ಬರೆದು ಬಿಟ್ಟು ನೀವು ನಿಮಗೆ ದೃಷ್ಟಿ ತಗೊಳ್ಬೇಕಾಗುತ್ತೆ. ಯಾವ ಥರ ಅಂದರೆ ನಮ್ಮ ಎಡ ಕಿವಿ ಹತ್ರ ಇಟ್ಕೊಂಡು ಎಡ ಕಿವಿಯಿಂದ ಬಲ ಕಿವಿ ಕಡೆ ಮುಂದಕ್ಕೆ ಈ ಥರ ರೌಂಡಾಗಿ ತಿರುಗಿಸ್ಬೇಕು. ಕ್ಲಾಕ್ ಆ್ಯಂಟಿ ಕ್ಲಾಕ್ ಆ ಥರ ಎಷ್ಟು ಸಾರಿ ತಿರುಗಿಸ್ಬೇಕು ಅಂದರೆ 21 ಬಾರಿ ನಾವು ನೋಡಿ ನಮ್ಮ ಪ್ರಾಬ್ಲಮ್ಸ್ನ ನೆನೆಸ್ಕೊಳ್ತಾ ಈ ರೀತಿ ನಮಗೆ ತೊಂದರೆಗಳಿದೆ, ಇದರಿಂದ ನಮ್ಮನ್ನು ಒಂದು ಪಾರು ಮಾಡು ತಾಯಿ ಅಂತ ಮನಸ್ಸಲ್ಲೇ ನೆನೆಸ್ಕೊಳ್ತಾ ಅದನ್ನು ಈ ರೀತಿ ದೃಷ್ಟಿ ತಗೊಳ್ಳಿ. 21 ಬಾರಿ ಅಂದರೆ ಎಡದಿಂದ ಬಲಕ್ಕೆ ಈ ರೀತಿ ರೌಂಡಾಗಿ 21 ಸಾರಿ, ಆಮೇಲೆ ಬಲದಿಂದ ಎಡಕ್ಕೆ 21 ಸಾರಿ ತೆಗೆದುಕೊಳ್ಳಿ. ಮನೆಯಲ್ಲಿ ಕೂತ್ಕೊಂಡಾದರೂ ತೆಗೆದುಕೊಳ್ಬಹುದು, ನಿಂತ್ಕೊಂಡಾದರೂ ತೆಗೆದುಕೊಳ್ಬಹುದು. ತೆಗೆದುಬಿಟ್ಟು ಅದನ್ನು 4 ಭಾಗ ಮಾಡಿ ಸ್ನೇಹಿತರೆ. ಚಾಕುನಲ್ಲಿ ಪೂರ್ತಿಯಾಗಿ ಕಟ್ ಮಾಡಿಬಿಡೋದಕ್ಕೆ ಹೋಗಬೇಡಿ. ಒಂದು ನಿಂಬೆಹಣ್ಣು ನಿಮಗೆ ಗೊತ್ತಿರುತ್ತೆ, ಅದನ್ನು ತಗೊಂಡು ಒಂದು ಮುಕ್ಕಾಲು ಭಾಗ ಕಟ್ ಮಾಡಿ, ಇನ್ನು ಕಾಲು ಭಾಗ ಅಂದರೆ ತಳದಲ್ಲಿ ಹಾಗೇ ಇದ್ಬಿಡಲಿ ಅದು. ಆಮೇಲೆ ನೀವು ಅದನ್ನು ಸುಮ್ಮನೆ ಹಾಗೆ ಒಂದು 7 ಸಾರಿ ಉಫ್ ಉಫ್ ಅಂತ ನಾವು ಏನೋ ಒಂದು ಊದುತ್ತೀವಿ ನೋಡಿ, ಆ ಥರ ಊಬಿಟ್ಟು ನಿಮ್ಮ ಮನೆಯ ಹೊರಗೆ ಎಲ್ಲಿ ಕಸ ಇರುತ್ತೋ ಅಲ್ಲಿ ಹಾಕ್ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಹುಣ್ಣಿಮೆಗಳಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ಎಷ್ಟೊಂದು ಬದಲಾವಣೆ ಆಗುತ್ತೆ. ನಿಮ್ಮ ಮನೆಯ ಹತ್ತಿರ ಆಚೆ ನೀವೇನಾದರೂ ಡಸ್ಟ್ಬಿನ್ ಇಟ್ಟಿದ್ರೂ ತೊಂದರೆ ಇಲ್ಲ, ಅಲ್ಲೇ ಇಟ್ಕೊಳ್ಬಹುದು, ಅಲ್ಲೇ ಬಿಸಾಕಿದ್ರೂ ಆಯಿತು. ಇಲ್ಲ ಅಂದರೆ ನೀವು ನಿಮ್ಮ ಹತ್ತಿರದಲ್ಲೇ ಎಲ್ಲಾದ್ರೂ ಕಸದ ಬುಟ್ಟಿಗಳು ಇದ್ದರೆ ಅಲ್ಲಿ ತಗೊಂಡೋಗಿ ನೀವು ಇದನ್ನು ಹಾಕ್ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಳ್ಬಹುದು. ಒಮ್ಮೆ ಮಾಡಿಕೊಂಡ್ರೆ ಎಷ್ಟೊಂದು ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇದೇ ಥರನೇ ನಿಮಗೆ ವ್ಯಾಪಾರದ ಸ್ಥಳದಲ್ಲಿ ಏನಾದರೂ ಇದ್ದರೆ, ಹಾಗೆ ಮನೆಗೆ ದೃಷ್ಟಿಯಾಗಿದ್ದರೆ ನಿಮಗೆ ಬಿಟ್ಟು ಮನೆಗೆ ಕೂಡ ಇದೇ ಥರ ತಗೊಳ್ಬಹುದು. ಅಂಗಡಿ ಹತ್ರ ಆಗಿದ್ದರೆ ಅಂಗಡಿಗೆ ಕೂಡ ಇದೇ ಥರ ನೀವು ತೆಗೆದು ಆ ನಿಂಬೆಹಣ್ಣನ್ನ ಕಸದ ಬುಟ್ಟಿಗೆ ಅಂದರೆ 4 ಭಾಗ ಮಾಡಿಬಿಟ್ಟು ಹಾಕಿದ್ರೆ ಆಯಿತು. ಈ ರೀತಿ ಹುಣ್ಣಿಮೆ ದಿನ ಮಾಡ್ಕೊಳ್ಳಿ. ಮಾಡಿಕೊಂಡಾಗ ಎಷ್ಟೊಂದು ಬದಲಾವಣೆ ಆಯಿತು ಅನ್ನೋದು ನಿಮಗೇನೆ ಒಂದು ಕಮೆಂಟ್ ಮುಖಾಂತರ ನೀವು ತಿಳಿಸಿ ಸ್ನೇಹಿತರೆ. ನೋಡಿ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.